ನಡೆದ್ರು ಎಲ್ಲ ವೇಸ್ಟ್ ಆಯ್ತಾರೆ ಯಾಕಂದ್ರೆ ಪ್ರತಿ ಸಲ ನೀವು ನೋಡಿದಾಗ ಯಾರ ಮುಖ್ಯಮಂತ್ರಿ ಇದ್ರು ಹೊಸ ಹೊಸ ಕಾರ್ಯಕ್ರಮ ಘೋಷಣೆ ಮಾಡ್ತೀರ ಉದ್ಘಾಟನೆ ಆಗ್ತಿದ್ದು ಜಿಲ್ಲಾದಾಗ ಒಂದು ಉದ್ಘಾಟನೆ ಆಗಿಲ್ಲ ಹೊಸ ಘೋಷಣೆ ಆಗಿಲ್ಲ ಅಂದರೆ ಇಷ್ಟದು ಸದ್ಕುಷ್ ಮಾಡಿ ಖರ್ಚು ಮಾಡಿ ವ್ಯರ್ಥ ಆಯಿತು ಅಲ್ಲಿ ನಮಗೆಲ್ಲ ಮನುಷ್ಯ ಭಾಳ ಬೇಜಾರಾಯ್ತು ಇನ್ನು ಮುಂದಾರ ಉತ್ತರ ಕರ್ನಾಟಕ ಹೆಚ್ಚಿನ ಕೆಳಕಳಿವಿಸಿ ಸರ್ಕಾರ ಇಲ್ಲಿ ಮಾಡೋದಿಲ್ಲ ಅಂದ್ರೂ ಮುಂದಿನ ದಿನ ಬಂದಿಲ್ಲಾರು ಉತ್ತರ ಕರ್ನಾಟಕ ಏನು ಯೋಜನೆಗಳು ಹಿಂದಿನ ಸರ್ಕಾರದಾಗ ಅದಾವೆ ನೀವು ಮೊನ್ನೆ ಉದಾಹರಣೆಗೆ ಕೇಳ್ಬೋದು ಫೈರ್ ಸ್ಟೇಷನ್ ಒಂದು ಆಗೋಲ್ಲ ನೀರು ವಿಧಾನಸೌಧ ಆಗೋಲ್ಲ ಸಣ್ಣ ಕೆಲಸ ಭಾಳ ದೊಡ್ಡ ನೀರಾವರಿ ಕೆಲಸಗಳು ಭಾಳದಾವ ದಯಮಾಡಿ ಅವನ ಕಡೆಗೆ ಬಜೆಟ್ ಒಳಗಡೆ ಮಾಡಿದ್ರೆ ವಿನಂತಿ ಮಾಡ್ಬೋದಿಲ್ಲ ಮಾಡ್ರೆ ಈ ಭಾಗದ ಜನಕ್ಕೆ ಒಳ್ಳೆಯದಾಗ್ತಿದೆ ಇಲ್ಲಿ ಮಾಡೋದಿಲ್ಲ ಅಂದ್ರೆ ಎಂ ಪಿ ಎಲೆಕ್ಷನ್ ಬುದ್ಧಿ ಕಲಿಸ್ತಾರೆ ಸರ್ ಸಂಸದ್ ಬಗ್ಗೆ ಸರ್ ಸಂಸದ ಏನು ದಾಳಿ ಆಗಿದೆಲ್ಲ ಸರ್ ಅದ್ರ ಬಗ್ಗೆ ಆಗ್ಬಾರ್ದು ಯಾಕಂದ್ರೆ ದುರ್ದೈವ ಯಾಕಂದ್ರೆ ಸೊ ಯಾರು ಆ ಥರ ಮಾಡಬಾರ್ದು ಯಾಕಂದರೆ ದೇಶದ ಡೆಮಾಕ್ರೆಸಿ ಸಿಸ್ಟಮ್ ದೇವಸ್ಥಾನ ಅಂತಾರೆ ಅದಕ್ಕೆ ಇಡೀ ದೇಶನಂದರೆ ಕಾನೂನು ಮಾಡೋರು ಎಲ್ಲ ಕೊಟ್ಟರು ಜನ ಅಂದರೆ ಏನು ಭಾರತದ ಜನ ಏನು ಹುಟ್ಟಾಗ ಅವರೆಲ್ಲ ಇರ್ತಾರೆ ಅದು ಆಗಬೇಕು ನಮಗೂ ಮನಸ್ಸಿಗೆ ಆದರೆ ಏನಾಯಿರ್ತಾರೆ ಇನ್ನು ಶಿಕ್ಷಣ ಯಾರು ತಮ್ಮ ಅವ್ರಿಗೆ ಶಿಕ್ಷೆ ಹೋರಾಟ ಜಿಲ್ಲಾ ಹೋರಾಟ ಆಗೋದು ನಮ್ಮ ಮರ ಕ್ಷೇತ್ರ ಜಾಸ್ತಿ ಸಂಖ್ಯೆ ಜನ ಮುಖಾಕ್ ಬಂದಿರಲಿ ನೀವೆಲ್ಲ ನೋಡಿರ್ಬೋದು ಅಂದರೆ ನಾವು ಹತ್ತಿ ಜಿಲ್ಲಾ ಗೋಕಾಕ್ ಜಿಲ್ಲೆ ಆಗಬೇಕಂತ ನಾವು ಮಾಡಿ ಒತ್ತಡ ತರ್ತೀವಿ ಯಾಕಂದ್ರೆ ಆಯ್ತಂದ್ರೆ ನಮಗೆಲ್ಲ ಈ ಸಿಟಿಗಿನ್ನೂ ಭಾಳ ಅನುಕೂಲ ಆಗ್ತೈತಿ ಭಾಳ ಡೆವಲಪ್ ಆಗೈತಿ ಗೋಕಾಕ್ ಜಿಲ್ಲೆ ಆಗೈತಿ ನನ್ನ ಮಗು ಜಿಲ್ಲೆ ಸ್ವಾಮೀಜಿ ಅವರ ಕ್ಷೇತ್ರದಲ್ಲಿ ಹೋರಾಟ ಆಗಿತ್ತಲ್ಲ ಸರ್ ನಮಗೆಲ್ಲ ಬೆಂಬಲ ಇದೆ ಒಂದು ಬೆಂಬಲ ಕೊಡ್ತೀವಿ ಆದಷ್ಟು ಇದೆ ಈ ಹೋರಾಟ ತೀವ್ರವಾಗಿ ಚೋರ್ ಮಾಡ್ತೀವಿ ಸರ್ ಪ್ರತ್ಯೇಕ ರಾಜ್ಯ ಬೇಕಂತ ಕೇಳ್ತಾರೆ ಸರ್ ಅದ್ರ ಬಗ್ಗೆ ತಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಾವು ಯಾವ ಕೈಲಿ ಆಗ್ತಾ ಅವ್ರು ಮಾಡ್ಕೊಂಡ್ರೆ ರಾಜ್ಯಗಿಷ್ಟು ಮಾಡೋದಿಲ್ಲ ಸ ಯಾವಾಗ ಮಾಡಕ್ ಮಾಡ್ತಾರೆ ಇದೇ ರಾಜ್ಯ ರಾಜನು ಎಲ್ಲ ಕೂಡ ಅಖಂಡ ಕರ್ನಾಟಕ ಎಲ್ಲರೂ ಅನತಮರಾಗಿ ಕೂಡಿರ್ಬೇಕಂತ ನನ್ನ ಆಸೆ ನನ್ನ ಭಾವನೆ ಥ್ಯಾಂಕ್ ಯು ಧನ್ಯವಾದ